ಹೊಂದಿರುವಂತಹ ಇವರು ಜಲಸಂಪನ್ಮೂಲ ಸಚಿವರಾಗಿ ಗೃಹ ಸಚಿವರಾಗಿ ಕರ್ನಾಟಕದ ಇಪ್ಪತ್ತ್ ಮೂರನೆಯ ಮುಖ್ಯಮಂತ್ರಿಗಳಾಗಿದ್ದಂಥವರು ಶಿಗ್ಗಾವಿಯಲ್ಲಿ ನಡೆದಂತಹ ತರಳಬಾಳು ಹುಣ್ಣಿಮೆ ಮಹೋತ್ಸವದ ಮುಖ್ಯಸ್ಥರಾಗಿ ಯಶಸ್ವಿಯಾಗಿ ನಡೆಸಿಕೊಟ್ಟವರು ಶ್ರೀಮಠದ ಸದ್ಭಕ್ತರಾಗಿರುವ ಶರಣ ಬೊಮ್ಮಾಯಿ ಅವರು ತರಳಬಾಳು ಹುಣ್ಣಿಮೆಯ ಈ ಸುಸಂದರ್ಭದಲ್ಲಿ ಮುಖ್ಯ ಅತಿಥಿಗಳ ನುಡಿಗಳನ್ನಾಡಬೇಕಾಗಿ ವಿನಂತಿ ತರಳುಬಾಳು ಹುಣ್ಮೆಯ ಮಹೋತ್ಸವದಲ್ಲಿ ಪ್ರಪ್ರಥಮವಾಗಿ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನ ತರಳುಬಾಳು ಜಗದ್ಗುರು ಬೃಹನ್ಮಠ ಶಿವಕುಮಾರ್ ಹಿರಿಯ ಗುರುಗಳಾದಂಥ ಶಿವಕುಮಾರ್ ಮಹಾಸ್ವಾಮಿಗಳ ಮನದಲ್ಲಿ ನೆನೆದು ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನಿಧ್ಯ ವಹಿಸಿರುವಂಥ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸ ದೇಶ ತಳ್ಳಬಳ ಜಗದ್ಗುರು ಸಾವಿರದ ಆನ್ನೂರ ಎಂಟು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ ಮಹಾಸ್ವಾಮಿಗಳ ಪಾದಗಳಲ್ಲಿ ನಮಸ್ಕರಿಸಿ ಈಗ ತಾನೇ ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿದ ಶ್ರೀ ಯದ್ವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಮೈಸೂರಿನ ಲೋಕಸಭಾ ಸದಸ್ಯರು ಆತ್ಮೀಯರು ಅದೇ ರೀತಿ ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ನಮ್ಮ ಹಿರಿಯರು ಮಾರ್ಗದರ್ಶಕರು ಮತ್ತು ಕರ್ನಾಟಕ ಕಂಡಂಥ ಅಪ್ರಥಮ ನಾಯಕರು ಸಮಾಜದ ಹಿತಚಿಂತಕರಾದಂಥ ಶ್ರೀ ಜೆ ಸಿ ಮಾಧುಸ್ವಾಮಿಯವರೇ ಇನ್ನೊಬ್ಬ ಹಿರಿಯರು ಮಾರ್ಗದರ್ಶಕರು ಸಮಾಜದ ಏಳಿಗೆಗಾಗಿ ನಿರಂತರವಾಗಿ ಪರಿಶ್ರಮ ಪಟ್ಟಿರುವಂಥ ಶ್ರೀ ಜಿ ಎಂ ಸಿದ್ದೇಶ್ವರವರೇ ಹಾಗೂ ಉಪನ್ಯಾಸಕ್ಕೆ ಬಂದಂಥ ಶ್ರೀ ಸುರೇಶ್ ಅವರೇ ಈಗ ತಾನೇ ಮಾತನಾಡಿದಂಥ ನನ್ನ ಆತ್ಮೀಯ ಸ್ನೇಹಿತರಾದಂಥ ಶರಣ ಅಜಿತ್ ಹನುಮಕ್ನರವರೇ ಅವರೇ ಕೃಷ್ಣೇಗೌಡರೇ ಹರಿಶಂಕರ್ ಅವರೇ ಹಾಗೂ ಶ್ರೀ ಗಲೀನ್ ಗೋಪ್ಲಿಯನ್ ಹೆಚ್ ಅವರೇ ಮತ್ತು ಶಾಸಕ ಮಿತ್ರರಾದಂಥ ಶ್ರೀ ಶಾಂತನ್ ಶರಣ ಶಾಸಕ ಮಿತ್ರ ವಿ ಬಣಕಾರ್ ಅವರೇ ವೇದಿಕೆ ಮೇಲೆರುವಂಥ ಇತರ ಎಲ್ಲ ಗಣ್ಯರೇ ನೆರೆದಿರುವಂಥ ಅಕ್ಕ ತಂಗಿಯರೇ ಅಣ್ಣ ತಮ್ಮಂದರೇ ಶರಣು ಶರಣಾರ್ಥಿ ಶಿರ್ಗೇರಿಯ ತರಳುಬಾಳು ಬೃಹನ್ಮಠದ ಯಾವುದೇ ಕಾರ್ಯಕ್ರಮ ಇದ್ದರೆ ಅದು ಸಮಾಜದಲ್ಲಿ ಒಂದು ಜಾಗೃತಿ ಮೂಡಿಸುವಂಥ ಒಂದು ಕಾರ್ಯಕ್ರಮ ಹುಣ್ಮೆ ಇದೆ ನಾವು ಸುಮ್ಮನೆ ಸೇರ್ತೇವೆ ಅಂತಲ್ಲ ಒಂದು ಚಿಂತನ ಮಂಥನವನ್ನು ಮಾಡಿ ಪ್ರಸ್ತುತ ನಮ್ಮ ಸವಾಲುಗಳಿಗೆ ಸಮಸ್ಯೆಗಳಿಗೆ ಪರಿಹಾರವನ್ನು ಪರಮ ಪೂಜ್ಯರು ಕೊಡ್ತಿರುವಂಥದ್ದು ಇದು ನಿಜವಾಗ್ಲೂ ಕೂಡ ಇವತ್ತಿನ ಆಧುನಿಕ ಭಾರತದಲ್ಲಿ ನಮ್ಮ ಪರಂಪರೆ ಸಂಸ್ಕೃತಿ ಸಂಸ್ಕಾರದ ಜೊತೆಗೆ ಅದುಕಿನ ಬದುಕ್ ಆಧುನಿಕ ಬದುಕಿನ ಸವಾಲುಗಳಿಗೆ ಉತ್ತರ ಪಡಿಬೇಕು ಅಂತಂದ್ರೆ ಸಿರಿಗೇರಿ ಮಠಕ್ಕೆ ಬರಬೇಕು ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಹಿರಿಯ ಜಗದ್ಗುರುಗಳ ಹಾಕಿರುವಂತಹ ಪರಂಪರೆ ಬಹಳ ಅದ್ಭುತವಾಗಿರುವಂತ ಭಕ್ತರು ಅಂದರೆ ಅದರಲ್ಲಿ ಭೇದ ಇಲ್ಲ ಭಕ್ತರಂದರೆ ಶ್ರೀಮಂತರು ಬಡವರಲ್ಲ ಭಕ್ತಿಯ ಶಕ್ತಿಯೇ ಭಕ್ತರ ಬಂಡವಾಳ ಗುರುಗಳ ಪ್ರೀತಿಯೇ ಆಶೀರ್ವಾದ ಅಂಥ ಕಷ್ಟ ಕಾಲದಲ್ಲಿ ಮಠವನ್ನು ಉಳಿಸಿ ಬೆಳೆಸಿ ಪ್ರತಿಯೊಬ್ಬ ಭಕ್ತನೂ ಕೂಡ ಸ್ವಾಭಿಮಾನದ ಬದುಕನ್ನು ಬದುಕದನ್ನ ಕಲಿಸಿಕೊಟ್ಟಿದ್ದು ನಮ್ಮ ಹಿರಿಯ ಜಗದ್ಗುರುಗಳು ಮತ್ತು ಇವತ್ತಿನ ನಮ್ಮ ಡಾಕ್ಟರ್ ಜಗದ್ಗುರುಗಳು ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಸ್ವಾಭಿಮಾನದ ಇನ್ನೊಂದು ಸಂಕೇತ ಇವತ್ತಿನ ನಮ್ಮ ಡಾಕ್ಟರ್ ಜಗದ್ಗುರುಗಳು ಎಂಥ ಕಷ್ಟ ಬರಲಿ ಎಂಥ ಕಠಿಣ ಪರಿಸ್ಥಿತಿ ಬರಲಿ ಅದು ಎಲ್ಲದಕ್ಕೂ ಕೂಡ ಗಟ್ಟಿಯಾಗಿ ನಿಂತು ಮಾರ್ಗದರ್ಶನ ಮಾಡುವಂತಹ ಶಕ್ತಿ ಇವತ್ತು ಭಾರತ ದೇಶದಲ್ಲಿ ಕೆಲವೇ ಕೆಲವು ಮಠಾಧೀಶರಿಗಿದೆ ಗುರುಗಳಿಗಿದೆ ಜಗದ್ಗುರುಗಳಿಗಿದೆ ಅದು ನಮ್ಮ ಡಾಕ್ಟರ್ ಗುರುಗಳಿಗಿದೆ ಅಂತ ಅತ್ಯಂತ ಹೆಮ್ಮೆಯಿಂದ ನಾನು ಹೇಳಕ್ಕೆ ಇಚ್ಛೆ ಪಡೆ ಈಗ ತಾನೇ ಅಜಿತ್ನವ್ರು ಮಾತನಾಡಿದ್ರು ಸೈನ್ಸ್ ಮತ್ತು ವಿಜ್ಞಾನ ಮತ್ತು ಧರ್ಮದ ಬಗ್ಗೆ ಈ ವಿಚಾರ ಗುರುಗಳೇ ಇದನ್ನ ಇಟ್ಟಿದ್ದಾರೆ ಅಂತ ನನ್ನ ಭಾವನೆ ನೀವು ಎಲ್ಲಾದರೂ ಅಜಿತ್ ಇದರ ನೀವೆಲ್ಲಾದರೂ ವಿಜ್ಞಾನ ಮತ್ತು ಧರ್ಮ ಸೈನ್ಸ್ ಅಂಡ್ ಸ್ಪಿರಿಚುಯಾಲಿಟಿ ಆರ್ ಟೂ ಸೈಡ್ಸ್ ಆಫ್ ದ ಸೇಮ್ ಕಾಯಿನ್ ಒಂದೇ ನಾನು ಹೇಳಿದೆ ಎರಡು ಮುಖಗಳು ಅದು ಎಲ್ಲಾದರೂ ಇವತ್ತಿನ ಅದುಕಿನ ಆಧುನಿಕ ಬದುಕಿನಲ್ಲಿ ನೋಡಬೇಕಾದ್ರೆ ನಮ್ಮ ಡಾಕ್ಟರ್ ಜಗದ್ಗುರುಗಳಲ್ಲಿ ನೋಡಬೇಕು ಅವರು ಧರ್ಮಗುರುಗಳು ನ್ಯಾಯ ನೀತಿ ಧರ್ಮವನ್ನು ಕಾಪಾಡಿ ಸಮಾಜದಲ್ಲಿ ಆಳವಾಗಿ ಬೇರೂರಿ ಊರಿ ಅದನ್ನು ಪ್ರತಿನಿತ್ಯ ನಮ್ಮ ಬದುಕಿನಲ್ಲಿ ನಡೆಸ್ಕೊಳ್ಳುವ ಮಾರ್ಗದರ್ಶನವನ್ನು ಮಾಡೋರು ಆದರೆ ಆಧುನಿಕ ವಿಜ್ಞಾನವನ್ನು ತಿಳ್ಕೊಂಡು ಬಳಕೆಯನ್ನು ಮಾಡೋದ್ರಲ್ಲಿ ಎಲ್ಲೂ ಕೂಡ ಅವರು ಹಿಂದೆ ಬಿದ್ದಿಲ್ಲ ಈಸ್ ಅ ಸೈಂಟಿಫಿಕ್ ಸ್ಪಿರಿಚುವಲ್ ಗುರು ಆಫ್ ಮಾಡರ್ನ್ ಇಂಡಿಯಾ ನಮ್ಮ ಡಾಕ್ಟರ್ ಜಗದ್ಗುರು ಬಹಳ ಕಡಿಮೆ ಜನರಿಗೆ ಈಗ ನಮ್ಮ ರಾಜಕಾರಣಿಗೂ ಕೂಡ ಆಧುನಿಕ ಡಿಜಿಟಲ್ ಗ್ಯಾಜೆಟ್ಗಳನ್ನು ನಮಗೆ ಬಳಕೆ ಮಾಡೋದಕ್ಕೆ ಸ್ವಲ್ಪ ಹಿಂದ್ಮಂದು ಮಾಡ್ತೀವಿ ನಾವು ಆದರೆ ಅದನ್ನು ತಿಳ್ಕೊಳ್ಳುವಂಥ ಒಬ್ಬ ವಿದ್ಯಾರ್ಥಿಯಲ್ಲಿರುವಂಥ ಆಸಕ್ತಿ ಒಬ್ಬ ಪರಿಣಿತರಲ್ಲಿ ಅದನ್ನು ಸಾಧನೆ ಮಾಡಬೇಕು ಮಾಡಬೇಕನ್ನುವಂಥ ಒಂದು ಹುಮ್ಮಸ್ಸು ಇವೆರಡೂ ಕೂಡ ನಮ್ಮ ಡಾಕ್ಟರ್ ಜಗದ್ಗುರುಗಳಲ್ಲಿ ನಾವು ನೋಡ್ತಾ ಇದ್ದೇವೆ ಹಿಂಗಂತ ಹೇಳಿ ಅವರು ಬೇರನ್ನು ಎಂದು ಮರ್ತಿಲ್ಲ ಇಲ್ಲಿ ಒಂದು ರೀತಿಯಲ್ಲಿ ಋಷಿ ಮತ್ತು ಕೃಷಿ ಕೃಷಿ ಋಷಿ ಸಂಪತ್ತು ಕೃಷಿ ಸಂಪತ್ತು ಅದರ ಎರಡೂ ಮೇಳನೇ ಈ ತರಳುಬಾಳುವ ಹುಣ್ಣಿಮೆ ಮಹೋತ್ಸವ ನೋಡಿ ಇವತ್ತು ಕೆರೆಗಳ ತುಂಬಿಸುವಂಥ ಯೋಜನೆ ಬರಗಾಲಿನ ನಾಡಿಲ್ಲಿ ಯಾರೂ ಕೂಡ ಊಹೆ ಮಾಡೋಕ್ಕಾಗಿರಲಿಲ್ಲ ಪೂಜ್ಯರ ಒಂದು ಚಲಹಟ ಹಠ ಮತ್ತು ಈ ನಾಡಿಗೆ ಈ ಬರದ ನಾಡಿಗೆ ಶಾಶ್ವತವಾಗಿರುವಂಥ ಎಂದೆಂದೂ ಬರವನ್ನು ಇಲ್ಲಿ ಬರೆದಂತೆ ಮಾಡಬೇಕನ್ನುವಂಥ ಶಾಶ್ವತವಾಗಿರುವಂಥ ಪರಿಹಾರ ಕೊಡಬೇಕಂಥೇಳಿ ಸಂಕಲ್ಪವನ್ನು ಮಾಡಿ ನಿಮ್ಮೆಲ್ಲರ ಭಾವನೆಗಳನ್ನು ಕ್ರೋಢೀಕರಿಸಿ ಸರ್ಕಾರದ ಮೇಲೆ ಒತ್ತಡವನ್ನು ತಂದು ಅದನ್ನು ಮಾಡಿಸಿರುವಂಥ ಕೆಲಸ ಪರಮ ಪೂಜರ್ ಮಾಡಿದರು ಈ ಭಾಗದಲ್ಲಿ ಚಂಡಗೇರಿ ತಾಲೂಕಿನ ಕೆರೆಗಳಿರ್ಬೋದು ರಾಜನಹಳ್ಳಿಯ ಕೆರೆಗಳಿರ್ಬೋದು ಜಗಳೂರು ಭಾಗದಲ್ಲಿ ಇರುವಂಥ ಕೆರೆಗಳಿರ್ಬೋದು ಭರಂಸಾಗರ ಕೆರೆಗಳಿರ್ಬೋದು ಇವುಗಳ ತುಂಬಿಸುವಂಥದ್ದು ಭಗೀರಥ ಸಾಹಸ ಅಷ್ಟು ಸುಲಭ ಅಲ್ಲ ಆದರೆ ಗುರುಗಳು ಬಗೀರತ್ತ ಸಾಹಸಕ್ಕೆ ಯಾವಾಗಲೂ ಕೈ ಹಾಕೋದು ಸಣ್ಣ ಪುಟ್ಟಕ್ಕೆ ಹಾಕೋದಲ್ಲ ಅವರು ಯಾವುದು ಜಗತ್ತಾಗೋದಿಲ್ಲ ಅಂತಾರೋ ಯಾವುದು ಸರ್ಕಾರ ಆಗೋದಲ್ಲಂತಾರ್ದು ಯಾವುದು ಸಮಾಜ ಅಂತಾರೋ ಅದನ್ನು ಮಾಡಿ ತೋರಿಸಿರುವಂಥದ್ದು ಪವಾಡ ಅಂದರೆ ಏನು ಪವಾಡ ಅಂತಂದ್ರೆ ಛೂಮಂತರಲ್ಲ ಯಾವುದು ಅಸಾಧ್ಯವೋ ಅದನ್ನು ಸಾಧ್ಯ ಮಾಡಿಸೋ ತೋರಿಸೋದೇ ಪವಾಡ ಅದನ್ನು ನಮ್ಮ ಪರಮ ಪೂಜ್ಯರು ಕೆರೆ ತುಂಬಿಸುವಂಥ ಯೋಜನೆ ಭರಂಸಾಗರ ಮತ್ತು ಜಗಳೂರು ಕೆರೆ ಯೋಜನೆ ಮಾಧುಸ್ವಾಮಿ ಅವರಲ್ಲೇ ಇದ್ದಾರೆ ಅವರು ಸಣ್ಣ ನೀರಾವರಿ ಸಚಿವರಿದ್ದರು ಲಾಸ್ ಸಚಿವರಿದ್ದರು ನಾನು ಹೋಮ್ ಇದ್ದೆ ನಮ್ಮ ನೆಚ್ಚಿನ ನಾಯಕರಾದಂಥ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದರು ಪರಮ ಪೂಜರು ಹೇಳಿದ ಮಾಡಬೇಕು ಅಂತ ನಮ್ಮ ಅವರು ಪರಮ ಪೂಜ್ಯರು ಹೇಳಿದ ಮೇಲೆ ಅದು ವಾಕ್ಯ ಅದನ್ನು ಮೀಟಿಂಗ್ನಲ್ಲಿ ಇಟ್ಟು ನಾವು ಪಾಸ್ ಮಾಡಿದ್ವಿ ಮತ್ತೆ ಬೇರೆ ಯಾವ್ದಾರು ಗುರುಗಳಾಗಿದ್ರೆ ಭಾಳ ಸಂತೋಷ ಬಿಡ್ತಿದ್ರು ಆಯ್ತು ಬಿಡಪ್ಪ ಆಯಿತು ನಮ್ಮದು ಅಂತ ಅವ್ರು ಹಂಗಲ್ಲ ಅದನ್ನು ಒಂದೊಂದು ಅಕ್ಷರವನ್ನು ಓದಿ ನಮಗೆ ಮತ್ತು ಮಾಧುಸ್ವಾಮಿಯವ್ರಿಗೆ ಫೋನ್ ಮಾಡಿದರು ಏನಪ್ಪ ಅರ್ಧ ಮಾಡಿರಿ ಪೂರ್ತಿ ಮಾಡಿಲ್ಲ ನೀವು ಸರ್ಕಾರದವರು ಸರ್ಕಾರದವ್ರು ಏಂಥವ್ರು ಇದ್ದೀರಪ್ಪ ನೀವು ಇಲ್ಲ ಬುದ್ಧಿ ಅದನ್ನು ಮಾಡಿದ್ದೇವೆ ಇನ್ನು ಎರಡನೇ ಹಂತಕ್ಕೆ ಇನ್ನೊಂದು ಮಾಡ್ತೀವಿ ಅಂತ ಅದೆಲ್ಲ ನನಗೆ ಬೇಕಾಗಿಲ್ಲ ಮಾಡಂಗಿದ್ರೆ ಪೂರ್ಣ ಒಂದೇ ಹಂತದಲ್ಲಿ ಮುಗಿಬೇಕು ಇದನ್ನು ದಯವಿಟ್ಟು ನೀವು ಮುಖ್ಯಮಂತ್ರಿಗಳಿಗೆ ಹೇಳಬೇಕು ಇದು ಆಗಲೇಬೇಕು ಅಂತಂದರು ಅಲ್ಲಿ ಅಧಿಕಾರಿಗಳು ಅವತ್ತಿನ ಹಣಕಾಸಿನ ಸ್ಥಿತಿ ಅನುಗುಣವಾಗಿ ಎರಡು ಭಾಗ ಮಾಡಿದ್ರು ಅದನ್ನು ಯಾವಾಗ ಗುರುಗಳಿಂದ ಸಂದೇಶ ಬಂತು ನಾನು ಮಾಧುಸ್ವಾಮಿಯವರು ಮುಖ್ಯಮಂತ್ರಿ ಕಡೆ ಹೋದ್ವಿ ಹೆಂಗೆ ಹೇಳಿದ್ದೇವೆ ಅಲ್ಲಂತ ಅಲ್ಲ ನಾವು ಒಂದೇ ಯೋಜನೆ ಅಲ್ಲ ಅದು ಒಂದೇ ಯೋಜನೆ ಎರಡು ಹಂತ ಮಾಡಿದ್ದಾರೆ ಆದರೆ ಗುರುಗಳು ಒಂದೇ ಹಂತದಲ್ಲಿ ಆಗಬೇಕು ಇಲ್ಲಿದ್ರೆ ಸರ್ಕಾರದ ಕೆಲಸ ಅವ್ರಿಗೆಲ್ಲ ಗೊತ್ತಿದೆ ಒಂದೇ ಹಂತದಲ್ಲಿ ಆಗಬೇಕು ಅಂತ ಹೇಳಿದ್ದಾರೆ ಕೂಡಲೇ ಇನ್ನೊಂದು ಸಭೆಯನ್ನು ಕರೆದು ಕ್ಯಾಬಿನೆಟ್ನಲ್ಲಿ ಅಪ್ರೂವ್ ಮಾಡಿ ಆಜ್ಞೆಯನ್ನು ಮಾಧುಸ್ವಾಮಿಯವ್ರ ಕೈಯಲ್ಲೇ ತೊಗೊಂಬಂದು ಕೊಟ್ಟು ತೋರಿಸಿದ್ರು ಪೂರ್ತಿ ಮಾಡಿದ್ದೇವೆ ಸ್ವಾಮೀಜಿ ಅಂತ ಅದರ ಪ್ರತಿಫಲವೇ ಇವತ್ತು ಈ ಭಾಗದ ಎಲ್ಲ ಕೆರೆಗಳು ತುಂಬಿಸುವಂಥ ಕೆಲಸ ಆಗಿದೆ ಭಗೀರಥ ಭಗೀರಥ ಅಂತ ಏನು ಮಾಡ್ದೆ ಹೆಸರು ತಗೊಳ್ಳೋ ಮಂದಿ ಇದ್ದಾರೆ ಆದರೆ ನಿಜವಾದಂತ ಮಧ್ಯ ಕರ್ನಾಟಕದ ಬರಡು ಭೂಮಿಗೆ ಭಗೀರಥರು ಯಾರಾದರೂ ಇದ್ರೆ ಅದು ನಮ್ಮ ಪರಮಭ್ಯ ಡಾಕ್ಟರ್ ಗುರುಗಳು ಅನ್ನುವಂಥ ಮಾತನ್ನು ನಾನು ಹೇಳೋಕ್ಕೆ ಇದು ಯಾಕೆ ಅವಶ್ಯಕತೆ ಇದೆ ಅಂತಂದರೆ ರೈತನ ಬದುಕು ಬೇರೆ ಎಲ್ಲ ವೃತ್ತಿಕ್ಕಿಂತ ಭಾಳ ವಿಭಿನ್ನ ಸೂಕ್ಷ್ಮತೆಯಿಂದ ನೋಡಿದಾಗ ರೈತಂದು ಬಯಲ ಬದುಕು ರೈತನಿಗೆ ಬಯ ಸಂಪೂರ್ಣವಾಗಿ ಅವನ ಬದುಕು ಬಯಲಲ್ಲಿ ಒಬ್ಬ ಕಾರ್ಖಾನೆಯ ನೌಕರ ಕೆಲಸ ಮಾಡಬೇಕಾದ್ರೆ ಮೇಲೆ ಕಾರ್ಖಾನೆಯ ಮೇಲೆ ಅವನಿಗೆ ಆಶ್ರಯ ಇರ್ತದೆ ವ್ಯವಸ್ಥೆಗಳಿರ್ತಾವೆ ಕಾರ್ಖಾನೆಯಲ್ಲಿ ಕೆಲಸ ಮಾಡೋಕ್ಕೆ ಆದರೆ ರೈತರು ಕೆಲಸ ಮಾಡುವಾಗ ಯಾವುದೂ ವ್ಯವಸ್ಥೆ ಇರೋದಿಲ್ಲ ನಿಸರ್ಗ ಜೊತೆಗೆ ಇರಬೇಕು ಅಂತ ಎರಡನೇದಾಗಿ ರೈತ ಲೆಕ್ಕಾಚಾರ ಮಾಡೋದಿಲ್ಲ ಲೆಕ್ಕಾಚಾರ ಮಾಡಿದರೆ ಒಕ್ಕಲ್ತನ ಆಗೋದಿಲ್ಲ ಮಳೆ ಬಂದರೆ ನಾನು ಬಿತ್ತೀನಿ ಮಳೆ ಬರಲಿರ ಬಿತ್ತದಿಲ್ಲ ಮಳೆ ಅನ್ನೋದು ವಿಶ್ವಾಸದ ಮೇಲೆ ಬಿತ್ತಾನೆ ನಿಸರ್ಗದ ಮೇಲೆ ನಂಬಿಕೆ ಇಟ್ಟು ತನ್ನ ಶ್ರಮದ ಮೇಲೆ ನಂಬಿಕೆ ಇಟ್ಟು ಬದುಕುವಂಥ ಯಾವುದಾದ್ರೂ ಇದ್ರೆ ಅದು ರೈತ ಮೂರನೇದಾಗಿ ರೈತನ ಬದುಕು ಈಗ ನಾವೆಲ್ಲ ಏನು ವ್ಯಾಪಾರ ವ್ಯಾಪಾರ ಮಾಡಿದರೆ ಒಂದೊಂದು ಪೈಸಾನೂ ನಾವು ಲಾಭ ನಷ್ಟದಲ್ಲಿ ನೋಡ್ತೀವಿ ಅವ್ನು ಲಾಭ ನಷ್ಟದಲ್ಲಿ ನೋಡಿದ್ರೆ ಅವ್ನು ಬೆಳೆದಿದ್ದು ಪಕ್ಷಿಗಳು ತಿಂದು ಹೋಗ್ತವೆ ಕ್ರಿಮಿಕೀಟಗಳು ತಿಂತಾವೆ ದನ ಕರುಗಳು ತಿಂತಾವೆ ರೈತನ ಬದುಕು ಬಹಳ ವಿಶೇಷ ಇವತ್ತು ಅಂಥ ರೈತನಿಗೆ ಆ ಬಯಲು ಬದುಕಿಗೆ ಅವನ ಭೂಮಿ ತಾಯಿಗೆ ನೀರನ್ನು ಕೊಟ್ಟರೆ ತನ್ನ ಬೆವರಿನ ಹನಿಯನ್ನ ಸೇರಿಸಿ ಬಂಗಾರದ ಬೆಳೆಯನ್ನು ಬೆಳಿತೆ ತಾಯಿಯ ನಂತರ ನಮ್ಮ ಹಸುವನ್ನು ನೀಗಿಸುವಂಥದ್ದು ಯಾರಾದರೂ ಇದ್ರೆ ಅದು ರೈತ ಇವತ್ತು ಕೃಷಿ ಶ್ರೀಮಂತಾಗಿದೆ ರೈತ ಬಡವನಾಗಿದ್ದಾನೆ ಇಲ್ಲಿ ವಿಜ್ಞಾನ ಬರಬೇಕು ನಮಗೆ ಕೃಷಿ ವಿಶ್ವವಿದ್ಯಾಲಯ ಕ್ಯಾಂಪಸ್ನಲ್ಲಿ ಇವತ್ತು ಸಂಶೋಧನೆ ಮಾಡಿದ್ರೆ ಆಗೋದಿಲ್ಲ ರೈತನ ಭೂಮಿಗೆ ಬಂದು ಅವರು ಸಂಶೋಧನೆ ಮಾಡಿ ತೋರಿಸ್ಬೇಕು ಕ್ಯಾಂಪಸ್ ಆಧಾರಿತವಾಗಿರುವಂಥ ಕೃಷಿ ವಿಶ್ವವಿದ್ಯಾಲಯಗಳನ್ನು ತೆಗೆದುಹಾಕಿ ಇಡೀ ರೈತರ ಹೊಲವೇ ಕ್ಯಾಂಪಸ್ನ ಮಾಡಬೇಕು ಅದರದೇ ಆದಂಥ ಆರ್ಥಿಕ ನೀತಿ ಬದಲಾವಣೆ ಆಗಬೇಕಾಗಿದೆ ಆದ್ದರಿಂದ ರೈತನಿಗೆ ಇವತ್ತು ಋಷಿಯ ಸಂಪತ್ತು ಕೃಷಿಯ ಸಂಪತ್ತು ಜೊತೆಗೆ ಜೋಡಿದಾಗ ನಮ್ಮ ಬದುಕು ಬಂಗಾರ ಆಗ್ತದೆ ಆ ಕೆಲಸ ತರಳು ಬಾಳೋ ಮಠದಲ್ಲಿ ತರಳು ಬಾಳೋ ಗುರುಗಳಿಂದ ಆಗಿದೆ ಋಷಿ ಸಂಪತ್ತು ಕೃಷಿ ಸಂಪತ್ತಿಗೆ ಇವತ್ತು ಸೇರಿದೆ ಈ ಕೆರೆಗಳು ತುಂಬಿದಾಗ ನಮಗೆ ಗೊತ್ತಾಗ್ತದೆ ಒಂದು ಮಠದ ಶ್ರೀಮಂತಿಕೆ ಅದರ ಆಸ್ತಿ ಮೇಲೆ ಅಲ್ಲ ಅದರ ಸಂಸ್ಥೆಗಳ ಮೇಲೆ ಅಲ್ಲ ಮಠಗಳು ಲಾಭಕ್ಕಾಗಿ ಮಾಡೋದಿಲ್ಲ ಆದರೆ ಒಂದು ಮಠದ ಸಂಪತ್ತು ಭಕ್ತರು ಎಷ್ಟು ಶ್ರೀಮಂತರಾಗ್ತಾರೆ ಅದ್ರ ಮೇಲೆ ಆ ಮಠ ಶ್ರೀಮಂತ ಇದೆ ಅಂತ ಭಕ್ತರ ಬದುಕು ಎಷ್ಟು ಶ್ರೀಮಂತ ಆಗ್ತದೆಯೋ ಅದ್ರ ಮೇಲೆ ಮಠ ಶ್ರೀಮಂತಿಕೆ ಆಗ್ತದೆ ಇದನ್ನು ಅರ್ಥ ಮಾಡಿಕೊಂಡು ಇವತ್ತು ಕರ್ನಾಟಕದಲ್ಲಿ ಮಠ ಮಾನ್ಯಗಳು ಮಾಡಿರುವಂಥದ್ದು ಸಂಸ್ಕೃತಿ ಸಂಸ್ಕಾರ ಧರ್ಮವನ್ನು ಉಳಿಸುವ ಜೊತೆಗೆ ಬದುಕನ್ನು ಉಳಿಸಿದೆ ಬಸವಣ್ಣನ ನಾಡು ಎಲ್ಲದಕ್ಕೂ ಉತ್ತರ ಇದೆ ಇಲ್ಲಿ ಕಾಯಕವೇ ಕೈಲಾಸ ಇದು ಕಾಯಕ ಮಠ ಇದು ಕಾಯಕವೇ ಕೈಲಾಸ ಧರ್ಮದ ಬಗ್ಗೆ ಜಿಜ್ಞಾಸನ ಇದೆ ಅಲ್ಲಿ ಬಸವಣ್ಣವರು ಭಾಳ ಸುಲಭವಾಗಿ ಹೇಳ್ತಾರೆ ದಯವೇ ಧರ್ಮದ ಮೂಲವಯ್ಯ ದಯವಿಲ್ಲದೆ ಅದು ಯಾವುದು ಧರ್ಮವಯ್ಯ ಹೆಂಗೆ ನುಡಿಬೇಕು ನುಡಿದರೆ ಮುತ್ತಿನ ಹಾರದಂತೆ ಇರಬೇಕು ಪ್ರತಿಯೊಂದು ನಮ್ಮ ಹೆಂಗೆ ಬದುಕು ಹೆಂಗಿರಬೇಕು ಕೊಳಬೇಡ ಕೊಲಬೇಡ ಎಲ್ಲದಕ್ಕೂ ಕೂಡ ವಚನದಲ್ಲಿ ಉತ್ತರ ಇದೆ ಕ ಕನ್ನಡ ಭಾಷೆಗೆ ಭಾರತಕ್ಕೆ ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯ ಇವು ಎರಡು ಅಗ್ನವಾಗಿರುವಂಥ ರತ್ನ ಅಂತ ನಾನು ಈ ಸಂದರ್ಭದಲ್ಲಿ ಇಚ್ಛೆಪಡ್ತೇನೆ ಅಂಥ ವಚನ ಸಾಹಿತ್ಯವನ್ನು ಈ ಮಠ ಪರಂಪರೆ ಶ್ರೀಮಂತಗೊಳಿಸ್ತಾ ಬಂದಿದೆ ಅದರ ಜೊತೆಗೆ ಮರಳು ಸಿದ್ದವರ ವಚನಗಳು ನಮ್ಮ ಹಿರಿಯ ಜಗದ್ಗುರುಗಳ ವಚನಗಳು ಅವರು ಬರೆದಿರುವಂಥ ಲೇಖನಗಳು ಪರಮ ಪೂಜ್ಯರು ನಿತ್ಯ ಬರೀತಿರುವಂಥ ಪತ್ರಿಕೆಯಲ್ಲಿರುವಂಥ ಲೇಖನಗಳು ನಮಗೆ ದಾರಿದೀಪವಾಗಿದೆ ಅನ್ನುವಂಥ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ ಕೊನೆಯದಾಗಿ ಮನುಷ್ಯ ಜನ್ಮ ಇದು ಭಾಳ ಪುಣ್ಯವಂತರು ನಾವೆಲ್ಲ ಮನುಷ್ಯರಾಗಿ ಹುಟ್ಟಿದ್ದೀವಿ ಪ್ರಾಣಿಗಳಾಗಿ ಹುಟ್ಟಿದ್ರೆ ನಾವು ಯಾರು ಇಲ್ಲಿ ಕುಂದಿರ್ತಿದ್ದಿಲ್ಲ ನಾವು ಯಾರಂತೂ ಗೊತ್ತಿರಲಿಲ್ಲ ವಿಚಾರ ಮಾಡುವಂಥ ಶಕ್ತಿ ಇದೆ ವಿಚಾರ ಮಾಡುವಂಥ ಅಭಿವ್ಯಕ್ತಿ ಮಾಡುವಂಥ ಶಕ್ತಿ ನುಡಿ ನಮನಗಳ ಶಕ್ತಿ ಭಗವಂತ ನಮಗೆ ಕೊಟ್ಟಿದ್ದಾನೆ ಈ ಶಕ್ತಿಯ ಬಳಕೆ ಯಾಕಾಗಬೇಕು ಅಂದರೆ ಇಡೀ ವಿಶ್ವ ಅಷ್ಟೇ ಅಲ್ಲ ಇಡೀ ಈ ಪ್ರಕೃತಿಯ ಅಭಿವೃದ್ಧಿಗಾಗಿ ನಮಗೆ ಇದನ್ನೆಲ್ಲ ಕೊಟ್ಟಿದ್ದಾನೆ ನಮ್ಗಿಂತ ಭಾಳ ದೊಡ್ಡ ಪ್ರಾಣಿಗಳಿತ್ತು ಡೈನಸೋರಸಸ್ಸು ಅದು ನಮ್ಗಿಂತ ಹೆಚ್ಚು ವೇಗ ಓಡುವಂಥ ಪ್ರಾಣಿ ಇತ್ತು ಭಾಳ ದಿವಸ ಬದುಕಲಿಲ್ಲ ಈ ಮನುಷ್ಯ ಜನ್ಮ ಅತಿ ಹೆಚ್ಚು ಕಾಲ ಬದುಕಿರುವಂಥದ್ದು ಜೀವನ ಸಂಕೋಲಲ್ಲಿ ಇವತ್ತು ಅತಿ ಹೆಚ್ಚು ವರ್ಷಗಳ ಬದುಕು ಇನ್ನೂ ಇನ್ನೂ ಬದುಕುವಂಥ ಬಹುತೇಕವಾಗಿ ಮನುಷ್ಯ ಈ ಭೂಮಿ ಮೇಲೆ ಬದುಕುವಂಥ ಕೊನೆಯ ಜೀವನ ಸಂಕೋಲೆ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ ಯಾಕಂತಂದ್ರೆ ಮನುಷ್ಯನಿಗೆ ಹಲವಾರು ಗುಣಗಳಿದೆ ವಿಚಾರ ಮಾಡುವುದು ಮಾತನಾಡೋದು ಆತ್ಮಸಾಕ್ಷಿ ಇದೆಲ್ಲದರ ಜೊತೆಗೆ ಅಡ್ಯಾಪ್ಟಬಿಲಿಟಿ ಅಂತಿದೆ ಮನುಷ್ಯ ಐವತ್ತು ಡಿಗ್ರಿ ಇರುವಂಥ ಸಹಾರ ಡೆಸರ್ಟ್ನಲ್ಲೂ ಇರ್ತಾನೆ ಮರುಭೂಮಿಯಲ್ಲಿ ಮೈನಸ್ ಫಿಫ್ಟಿ ಡಿಗ್ರಿ ಇರುವಂಥ ಆರ್ಟಿಕ್ ಸರ್ಕಲ್ ಅಲ್ಲಿನೂ ಕೂಡ ಇರ್ತಾನೆ ಐಸ್ನಲ್ಲೂ ಇರ್ತಾನೆ ಸುಡೋ ಬಿಸಿಲಿನಲ್ಲೂ ಇರ್ತಾನೆ ಅರಮನೆಯಲ್ಲೂ ಇರ್ತಾನೆ ಸಣ್ಣ ಪೈಪ್ನಲ್ಲೂ ಜೀವನ ಮಾಡ್ತಾನೆ ಹೊಂದ್ಕೊಂಡು ನಿಸರ್ಗ ಜೊತೆಗೆ ಹೊಂದ್ಕೊಂಡು ಬದುಕುವಂಥದ್ದು ಮನುಷ್ಯ ಕಲ್ತ್ಕೊಂಡಿದ್ದಾನೆ ಆದ್ದರಿಂದ ಇವತ್ತು ಈ ಮನುಷ್ಯನ ಚಿಂತನೆ ಮನುಷ್ಯನ ವಿಕಾಸ ಇಡೀ ಪ್ರಕೃತಿಯ ವಿಕಾಸ ಆಗ್ತದೆ ನಮ್ಮೆಲ್ಲರಿಗೂ ಕೂಡ ಆ ಒಂದು ಜಾಗೃತಿ ಮೂಡಿದರೆ ನಮ್ಮ ಸುತ್ತಲಿನ ಪರಿಸರ ನಮ್ಮ ಸಂಸಾರ ನಮ್ಮ ಸಮಾಜ ನಮ್ಮ ದೇಶ ನಮ್ಮ ನಾಡು ಶ್ರೀಮಂತ ಆಗ್ತದೆ ಆದ್ದರಿಂದ ಇಂಥ ಚಿಂತನೆ ಮಾಡುವಂಥ ವೇದಿಕೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ ಪರಮ ಪೂಜ್ಯರು ಅವರಿಗೆ ನಾನು ಹೃದಯಪೂರ್ವಕವಾಗಿರುವಂಥ ಭಕ್ತಿ ಭಾವದಿಂದ ನಮಸ್ಕಾರವನ್ನು ಮಾಡಿ ಈ ನಾಡಿಗೆ ಗುರುಗಳ ಮಾರ್ಗದರ್ಶನ ಬಾಳಬೇಕಾಗಿದೆ ಶ್ರೀಮಂತ ನಾಡು ಆದರೆ ಬಡತನದತ್ತ ಹೋಗ್ತಾ ಇದೆ ಇದ್ದೀವಿ ನಾವು ಸಾಲದ ಸೂಲದಲ್ಲಿ ಸಿಗ್ತಾ ಇದ್ದೇವೆ ನಮ್ಮ ಬದುಕು ಹಸನಾಗ್ತಾ ಇಲ್ಲ ಅಭಿವೃದ್ಧಿ ಆಗ್ತಾ ಇಲ್ಲ ಇದಕ್ಕೆ ಗುರುಗಳ ಮಾರ್ಗದರ್ಶನ ಭಾಳ ಅವಶ್ಯಕತೆ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಿ ಮಹಾರಾಜರಿದ್ದರು ಅರಮನೆಗೂ ಗುರುಮನೆಗೂ ಯಾವ ಸಂಬಂಧ ಇದೆ ಅನ್ನೋದನ್ನು ಇವತ್ತು ನಾವು ನೋಡಿ ಕಲಿಬೇಕಾದ್ರೆ ಕರ್ನಾಟಕದಲ್ಲಿ ಮೈಸೂರು ಮಹಾರಾಜರು ಮತ್ತು ಮಠಗಳ ಸಂಬಂಧ ಏನಿತ್ತು ಅನ್ನೋದನ್ನು ನಾವು ನೋಡಿ ಕಲಿಬೇಕಾಗ್ತದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ ಎಲ್ಲ ಶರಣು ಶರಣರ್ಗೆ ಶರಣು ಶರಣಾರ್ಥಿ ಮುಖ್ಯ ಅತಿಥಿಗಳ ನುಡಿಗಳನ್ನ ಆಡಿದಂತಹ ಶರಣ ಬಸವರಾಜ್ ಬೊಮ್ಮಾಯಿಯವರು ಮಾಜಿ ಮುಖ್ಯಮಂತ್ರಿಗಳು ಇವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು ಶ್ರೀಯುತರು ಪರಮಪೂಜ್ಯರಿಂದ ಆಶೀರ್ವಾದವನ್ನು ಪಡೆಯಬೇಕಾಗಿ ವಿನಂತಿ ಡಾಕ್ಟರ್ ಹರಿಶಂಕರ್ರವರು ಹುಟ್ಟಿದ್ದು ಸಾವಿರದ ಒಂಬೈನೂರ ನಲವತ್ತು ಡಿಸೆಂಬರ್ ಎಂಟರಂದು ಹರಿಹರದಲ್ಲಿ ತಂದೆ ಕನ್ನಡ ಸಾಹಿತ್ಯ ಲೋಕದ ಮಹಾನ್ ಪ್ರಕಾಶಕ ಲೇಖಕ ಮತ್ತು ಪ್ರಾಧ್ಯಾಪಕರಾಗಿ ಹೆಸರಾಗಿದ್ದ ಪ್ರೊಫೆಸರ್ ಎಚ್ ಎಂ ಶಂಕರ ರಾವ್ರವರು ತಾಯಿ ಲಕ್ಷ್ಮೀದೇವಿ ಆರಂಭದ ಶಿಕ್ಷಣವನ್ನು ಹರಿಹರದಲ್ಲಿ ಪಡೆದು ಮೈಸೂರು ವಿಶ್ವವಿದ್ಯಾಲಯದಿಂದ ಕನ್ನಡದಲ್ಲಿ ಎಮ್ ಎ ಪದವಿಯನ್ನು ಕರ್ನಾಟಕ ವಿಶ್ವವಿದ್ಯಾಲಯದಿಂದ ರಷ್ಯನ್ ಭಾಷೆಯಲ್ಲಿ ಎಮ್ ಎ ಪದವಿಯನ್ನು ಪಡೆದುಕೊಂಡು ಮಾಸ್ಕೋ ವಿಶ್ವವಿದ್ಯಾಲಯದ ಸರ್ಟಿಫಿಕೇಟ್ ಕೋರ್ಸ್ ಅನ್ನು ಕೂಡ ಪಡೆದಿರ್ತಾರೆ ರೇಡಿಯೋ ಮಾಸ್ಕೋದಲ್ಲಿ